ಲ್ಯಾಕ್ಸ್ ಟುಗೆದರ್ ಲಾಸ್ ಆಗಿದೆ. ಹಂಗಾರೆ ನಂದು ವಿನಂತಿ ಏನಂದರೆ, ನಾನು ನಾಳೆ ಪಾರ್ಲಿಮೆಂಟಲ್ಲೂ ಕೂಡ ರಿಕ್ವೆಸ್ಟ್ ಮಾಡೋನಿದ್ದೀನಿ, ಏನು ಅನ್ಯಾಯ ಆಗಿದೆ ಸಾಮಾನ್ಯ ಜನರಿಗೆ, ಅವ್ರಿಗೆ ಆದಂಥ ಲಾಸನ್ನು ತುಂಬಿಕೊಡ್ಬೇಕು ಯಾರಾದರೂ. ಅದು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರಾದರೂ ಮಾಡಬೇಕು, ಅಥವಾ ವೈಯಕ್ತಿಕವಾಗಿ ಇಂಡಿಗೋ ಏನಿದೆ ಅವರೇ ಅವರೇ ಫುಲ್ ಫುಲ್ ಫುಲ್ಫಿಲ್ ಮಾಡಿಕೊಡ್ಬೇಕು. ಯಾಕಂದರೆ ಇದು dispute between IndiGo and their staff, dispute between IndiGo ಏರ್ಲೈನ್ಸ್ವ್ರಿಗೂ ಮತ್ತು ಸ್ಟಾಫಿಗೂ ಇರುವಂಥ ಡಿಸ್ಪ್ಯೂಟ್ ಇದು. ನಮ್ಮ ಕೇಂದ್ರ ಡಿ ಜಿ ಸಿ ಎ ಕಾನೂನು ಹಾಕಿತ್ತು, ಒಬ್ಬ pilot per day eight hours run ಮಾಡಬೇಕು, per week thirty six hours, per month thirty six hours, sorry per week thirty six hours run ಮಾಡಬೇಕು ಅಂತ ಇತ್ತು. ಇಂಡಿಗೋ ಏನು ಮಾಡ್ತಾರೆ ಅಂದರೆ ಡಬಲ್ ವರ್ಕ್ ತೊಗೊತಾ ಇದ್ದಾರೆ ಪೈಲಟಿಂದ. ಇದರಿಂದ ನಂಬರ್ ಆಫ್ ಆಕ್ಸಿಡೆಂಟ್ಸ್ಗಳು ಈ ಥರದೆಲ್ಲ ಆಗುತ್ತೆ ಅಂದರೆ ಸೇಫ್ಟಿ ಮೆಜರ್ಸಿಂದ ನಮ್ಮ ಕೇಂದ್ರ ಏವಿಯೇಷನ್ ಮಿನಿಸ್ಟ್ರಿಯಿಂದ ಡಿ ಜಿ ಸಿ ಎ ಕಾನೂನು ತಂದಿತ್ತು. ಆದರೆ ನಿನ್ನೆ ಆದಂಥ ಗೊಂದಲಕ್ಕೆ ಡಿ ಜಿ ಸಿ ಎ ವಾಪಸ್ ತೆಗೆದುಕೊಳ್ತು ಕಾನೂನು. ಸದ್ಯಕ್ಕೆ ನಾನು ಲಿಬ್ರಲ್ ಆಗಿ ಬಿಡ್ತೀನಿ ನಿಮಗೆ, ಇನ್ನು ಬರೋದ್ರಿಂದಲೇ ಫುಲ್ಫಿಲ್ ಮಾಡಿ ಅಂಥೇಳಿ ಕಳೆದ ಎರಡು ವರ್ಷದಿಂದಲೂ ಕೂಡ ನೋಟಿಸ್ ಕೊಡ್ತಾ ಇದ್ದಾರೆ. ಈಗ ಅಲ್ಲಿರುವಂಥ ಪೈಲಟ್ಸ್ಗಳು ತಿರುಗಿ ಬಿದ್ದಿದ್ದಾರೆ. ನಮ್ಮ ಕೇಂದ್ರ ಡಿ ಜಿ ಸಿ ಎನೇ ಕಾನೂನು ಪರ್ ಡೇ ಏಯ್ಟ್ ಅವರ್ಸ್ ಅಂತ ಇದ್ಮೇಲೆ ನಮ್ಮನ್ನೇ ಯಾಕೆ ಹದಿನಾರು ಗಂಟೆ ದುಡಿಸ್ಕೊಂತೀರಿ ಅಂತೇಳಿ ಅವರು ಸ್ಯಾಲ್ರಿ ಹೈಕ್ ಮಾಡಿ ಮಾಡಬೇಕು.
ಅಲ್ಲ, ಪ್ರ- ಪರೋಕ್ಷವಾಗಿ ಒಂದು ಪ್ರ- ಪ್ರತಿಭಟನೆ ಮಾಡ್ದಂಗೆ ಆಯ್ತು ಆ ಡಿಸಿಷನ್ ವಿರುದ್ಧ.
ಅದು ಹಾಂ ಎಸ್, ಒಂದು ನಮ್ಮ ಕೇಂದ್ರದ ವಿರುದ್ಧನೂ ಕೂಡ ಕಂಪ್ನಿಯವರು ಪ್ರತಿಭಟನೆ ಮಾಡ್ದಂಗೆ ಆಯಿತು. ಪೈಲಟ್ಸ್ಗಳು, ಕ್ರೂಸ್ಗಳು ಏನಿದ್ದಾರೆ ಅವರು ಇಲ್ಲ, ಅವರ ಏವಿಯೇಷನ್ ಅವ್ರ ಫ್ಲೈಟ್ ಇದು ಏರ್ಲೈನ್ಸ್ ವಿರುದ್ಧ ಅವ್ರು ಹೋರಾಟ ಮಾಡ್ದಂಗೆ ಆಗಿದೆ ಸರ್. ಆದರೆ ಇದರಲ್ಲಿ ಗಂಡ ಹೆಂಡತಿ ಮಧ್ಯ ಕೂಸು ಬಡವಾಯಿತು ಅಂತ ಆಗಿದ್ದು ಯಾರು ಅಂದರೆ ನಮ್ಮ ಸಾಮಾನ್ಯ ಜನರು ಸರ್. ತುಂಬ ಲಾಸ್ ಆಗಿದೆ ಅವರಿಗೆ. ಯಾವುದೋ ರೀತಿಯಲ್ಲಿ ಫುಲ್ಫಿಲ್ ಮಾಡಿಕೊಡ್ಬೇಕು. ನಾಳೆ ಪಾರ್ಲಿಮೆಂಟಲ್ಲಿ ಕೂಡ ನೀವೆಲ್ಲರೂ ಕೂಡ ಮಾತಾಡಬೇಕು ಸರ್.